ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಅನುಭವ ಮಂಟಪದ ಮೂಲಕ ಸರ್ವ ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ, ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎನ್ನುವ ಅನೇಕ ಒಂದು ಮಹಾನ್ ಕಳಕಳಿಯ ವಿಚಾರದ ಮೂಲಕ ಅನುಭವ ಮಂಟಪದ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಹೇಳುತ್ತೇವೆ. ಇಡೀ ಜಗತ್ತೆಲ್ಲ ಹೇಳುತ್ತದೆ. ಯಾಕೆಂದರೆ ಪ್ರಕೃತಿಯ ಧರ್ಮ, ಸೃಷ್ಟಿಕರ್ತನ ಧರ್ಮ. ಇಂತಹ ಧರ್ಮದಲ್ಲಿ ಮೂರ್ತಿ ಇಲ್ಲ, ಗುಡಿ ಇಲ್ಲ, ಗುಂಡಾರಗಳಿಲ್ಲ, ಯಾವುದೇ ಆಡಂಬರವಿಲ್ಲ, ಹಲವು ದೈವಗಳ ಆಚರಣೆ ಅಂತೂ ಇಲ್ಲವೇ ಇಲ್ಲ. ಇಂತಹ ಧರ್ಮಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು. ನಾನು ಪ್ರತಿನಿತ್ಯ ಒಂದಾದರೂ ಒಂದು ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಈ ಬಸವಣ್ಣನವರ ತತ್ವ ಹೇಗಿದೆ ಅಂದರೆ, ಇದು ಎಲ್ಲರೂ ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ, ಈ ಮೂರು ಒಂದು ವಿಚಾರಗಳ ಮೂಲ ನಿಂತಿದೆ ಈ ಅನುಭವ ಮಂಟಪದ ಲಿಂಗಾಯತ ಧರ್ಮ. ಪ್ರತಿಯೊಬ್ಬರು ಏನಾದರೂ ಒಂದು ಕಾಯಕ ಮಾಡಲೇಬೇಕು. ಆ ಕಾಯಕದಿಂದ ಬಂದಿರತಕ್ಕಂಥದ್ದನ್ನು ತಾನು ಪ್ರಸಾದ ಪಡೆದುಕೊಂಡು ಸ್ವಲ್ಪ ಆದರೂ ದಾಸೋಹವನ್ನು ಮಾಡಬೇಕಾಗುತ್ತದೆ. ಈ ಧರ್ಮದ ಬೆಳೆ ಉಳಿವಿಗಾಗಿ, ಬೆಳೆಗಾಗಿ, ಬೆಳೆಸುವುದಕ್ಕಾಗಿ. ಆದ್ದರಿಂದ ಬಸವಣ್ಣನವರು Anubhava mantapa ಸ್ಥಾಪನೆ ಮಾಡಿದರು. ಆ ಅನುಭವ ಮಂಟಪದಲ್ಲಿ ಎಲ್ಲ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು ತಮ್ಮ ತಮ್ಮ ಕಾಯಕಗಳನ್ನು ಮುಗಿಸಿಕೊಂಡು ಆ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಈ ಭಾರತ ದೇಶದಲ್ಲಿ ಇರ್ತಕ್ಕಂತಹ 5 ವರ್ಗ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ, ಇವರೆಲ್ಲರೂ ಐದು ವರ್ಗಗಳನ್ನು ಮಾಡಿ ಅವರನ್ನು ಹಿಂಸೆ ಕೊಡ್ತಕ್ಕಂಥದ್ದು, ಅವರಿಗೆ ನೋವು ಕೊಡ್ತಕ್ಕಂಥದ್ದು, ಅವರಿಗೆ ಶೋಷಣೆ ಮಾಡ್ತಕ್ಕಂಥದ್ದು, ಅನೇಕ ತರಹದ ತೊಂದರೆ ಕೊಡ್ತಕ್ಕಂಥ ಈ ಮನುವಾದಿಗಳು ದುಡಿಯಲಾರದೆ ಅವರ ದುಡಿದು ಉತ್ಪಾದಿಸಿದ ಬೆವರಿನ ಒಂದು ಪ್ರಸಾದವನ್ನು ತಿಂದು ಅವರಿಗೆ ಶೋಷಣೆ ಮಾಡ್ತಕ್ಕಂಥದ್ದನ್ನು ನೋಡಿ ಬಸವಣ್ಣನವರು Anubhava mantapದ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದರು. ಆ ಲಿಂಗ ಆಯತ ಧರ್ಮದಲ್ಲಿ ಏನಿದೆ ಅಂದರೆ, ನಾನು ಪದೇ ಪದೇ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಕಣ್ಣು ಎದುರಿಗೆ ಬಸವಣ್ಣನವರ ತತ್ವಕ್ಕೆ ಮೋಸ ಮಾಡ್ತಕ್ಕಂಥದ್ದು ಅನೇಕ ದಿವಸಗಳಿಂದ ನಾನು ಕಾಣ್ತಾ ಇದ್ದೀನಿ. ಆದರೆ ವಚನಗಳನ್ನು ಬಹಳಷ್ಟು ಜನ ಓದುತ್ತಾ ಇಲ್ಲ. ವಚನಗಳ ಓದಿ ಅರ್ಥ ಮಾಡಿಕೊಂಡಾಗ ಈ ಬಸವಣ್ಣನವರ ತತ್ವಕ್ಕೆ ಎಷ್ಟು ಮಸಿ ಬಳಿಯುವ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಅಂದು ಬಿಜ್ಜಳ ರಾಜರ ಕಾಲದಲ್ಲಿ ರಾಜರ ಆಡಳಿತ ಇತ್ತಲ್ವಾ, ಅವಾಗ ದಬ್ಬಾಳಿಕೆಯಿಂದ ಮಾಡಿದರು. ಇವಾಗ ಆ ಥರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ. ಕುತಂತ್ರ ಮಾಡ್ತಾ ಇದ್ದಾರೆ. ವಚನ ದರ್ಶನ ಎಂಬ ಗ್ರಂಥ ಬಿಡುಗಡೆ ಮಾಡ್ತಕ್ಕಂಥದ್ದಾಗಲಿ, ಕಾವಡ ಯಾತ್ರೆ ಅಂಥೇಳಿ ಶರಣರ ಸ್ಥಳದಿಂದ ಕಾವಡ ಯಾತ್ರೆ ಅಂಥೇಳಿ ಮಾಡಿ ಆ ತತ್ವಕ್ಕೆ ಮಸಿ ಬಡಿತಕ್ಕಂಥದ್ದಾಗಲಿ, ಮತ್ತೆ ಶರಣರ ನಾಡಿನಲ್ಲಿ ಏನೇ ಒಂದು ಅಜ್ಞಾನದ ಆಚರಣೆಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಮತ್ತೆ ಜನರ ಧ್ಯಾನ ಬೇರೆ ಕಡೆ ಕೊಂಡೊಯ್ತಕ್ಕಂಥದ್ದು ಇವರ ಕುತಂತ್ರವನ್ನು ಮಾಡುತ್ತಿದ್ದಾರೆ. ಮತ್ತೆ ಮೇಲಿಂದೆ ದೇಶಭಕ್ತಿ, ರಾಷ್ಟ್ರಭಕ್ತಿ, ದೇಶ ಪ್ರೇಮ, ರಾಷ್ಟ್ರ ಪ್ರೇಮ ಅಂಥೇಳಿ ಮಾತನಾಡ್ತಾರೆ. ಕಾರಣ, ಬಹಳಷ್ಟು ಜನಗಳು ವಚನಗಳನ್ನು ಓದ್ತಾ ಇಲ್ಲ. ಮತ್ತೆ ಸತ್ಯ ವಚನಗಳಿದ್ದರೂ ಅದರಲ್ಲಿ ಕಲಬೆರಕೆ ಮಾಡ್ತಕ್ಕಂಥದ್ದು. ಈ ಕಡೆ ಬಸವಣ್ಣನವರ ಭಾವಚಿತ್ರ, ಈ ಕಡೆ ಅಜ್ಞಾನದ ಚಿತ್ರ, ಈ ಕಡೆ ಯಾರ್ದಾದ್ರೂ ಲಗ್ನಗಳಿದ್ದರೆ ಆ ಲಗ್ನದವರಿಗೆ ಈ ಮನುವಾದಿಗಳು ಲಿಂಗಾಯತ ಧರ್ಮದ ಎಲ್ಲವನ್ನು ತೆಗೆದುಕೊಂಡು ಆ ಬಸವಣ್ಣನ ತತ್ವಕ್ಕೆ ದ್ರೋಹ ಬಗೆತಿರಲ್ಲಪ್ಪ ಮಹಾಪಾಪಿಗಳೇ, ನಿಮಗೇನು ಆತ್ಮ ಏನಾದರೂ ಹೃದಯದಲ್ಲಿ ಅರ್ಥವಾಗ್ತದ ನೀವು ಮಾಡ್ತಕ್ಕಂಥದ್ದು ಗೊತ್ತಾಗೋದಿಲ್ವಾ? ಮತ್ತೆ ಭಾಳ ದೊಡ್ಡ ಮಹಾಗುರುಗಳು, ದೊಡ್ಡ ದೊಡ್ಡ ಗುರುಗಳು ಅಂತ ಅನ್ಸ್ಕೊಂಡು ನೀವ್ಯಾರು ದೊಡ್ಡ ಗುರುಗಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡಾಗ ಮಾತ್ರ ನೀವು ದೊಡ್ಡವರಾಯ್ತು. ಇಲ್ಲ ಹೋದರೆ ಹಗಲು ವೇಷಧಾರಿಗಳಾಗುತ್ತೀರಿ. ಈಗ ಒಂದು ಬಸವಣ್ಣನವರ ವಚನ, ಈ ತತ್ವ ಯಾವ ರೀತಿ ಇದೆ ಅಂಥೇಳಿ ನಾವು ಅರ್ಥ ಮಾಡಿಕೊಳ್ಳೋಣ.
ನಿಮ್ಮೆಲ್ಲರಿಗೂ ದೇವರು ಬೇಕಲ್ಲ, ಶಾಂತಿ ಬೇಕಲ್ಲ, ನೆಮ್ಮದಿ ಬೇಕಲ್ಲ, ಯುವಕರು ಹಾಳಾಗೋದು ಬೇಡಲ್ಲ, ದುಶ್ಚಟ ದುರ್ಗುಣ ಮಾಡೋದಿಲ್ಲಲ್ಲ, ದೇಶದಲ್ಲಿ ಭ್ರಷ್ಟಾಚಾರ ಹೋಗಬೇಕಲ್ಲ, ಇವೆಲ್ಲವೂ ಬೇಕೇ ಆಗಿದ್ದರೆ ಒಂದೇ ಒಂದು ಮಾರ್ಗವಿದೆ, ಅನುಭವ ಮಂಟಪದ ಬಸವಾದಿ ಶರಣರ ವಚನಗಳಿಂದ ಮಾತ್ರ ಸಾಧ್ಯವಿದೆ. ಇದು ಎಷ್ಟು ಸೂರ್ಯ ಸತ್ಯವಿದೆಯೋ ಅಷ್ಟು ಸತ್ಯ. ಒಂದು ಬಸವಣ್ಣನ ವಚನ: ಭಕ್ತ ಶಾಂತನಾಗಿರಬೇಕು, ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯನಾಗಿರಬೇಕು, ಭೂತ ಹಿತವಚನವೇ ನುಡಿಯಬೇಕು, ಲಿಂಗ ಜಂಗಮದಲ್ಲಿ ಕುಂದು ನಿಂದೆಗಳು ಇಲ್ಲದಿರಬೇಕು, ಸಕಲ ಪ್ರಾಣಿಗಳ ತನ್ನಂತೆ ಭಾವಿಸಬೇಕು, ತನು ಮನ ಧನವ ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಬೇಕು, ಅಪಾತ್ರ ದಾನವಯಿಂಗಬಾರದು, ಸಕಲ ಇಂದ್ರಿಯಗಳು ತನ್ನ ವಶಗತದಲ್ಲಿರಬೇಕು. ಇದೇ ಮೊದಲಲ್ಲಿ ಬೇಹ ಶೌಚ ನೋಡ, ಲಿಂಗವ ಪೂಜಿಸಿ ಪ್ರಸಾದವ ಪಡೆವಡೆ, ಎನಗಿದೇ ಸಾಧನವು ನೋಡ ಕೂಡಲ ಸಂಗಮ ದೇವ. इस वचन का सारांश क्या होता है? हर इंसान आज 11 साल से जो देश के अंदर दंगा फसाद फैला रहे मनुवादी, हाँ, उनको जनता के बारे में अगर कुछ दया रहा तो शांति से रहना चाहिए। उन्होंने वो बोले, इन भगवान के बारे में वो बोले, मंदिर मस्जिद हिंदू मुस्लिम क्राइस्ट ये वो करके पूरे पूरे देश के अंदर नफरत का हालत बना दिया है ये देशद्रोही लोगों ने, और ऊपर से देशभक्ति का बात कर रहे हैं। मुग्ध जनता आज नहीं तो कल समझ जाते हैं। तो बसवन्ना जी का इस वचन के अंदर क्या है, हर इंसान अपना आत्मसाक्षी से जिंदगी करना चाहिए और भगवान के बारे में बाहर किधर भी ढूंढने का जरूरत नहीं है। ये इंद्रियां है ना हमारे, पंच इंद्रियां कंट्रोल में रख लेना चाहिए। और वो भगवान का चंदा, ये भगवान का चंदा वसूल करने लगा रहा ना, इसका पीछे कौन है? कोई इसी अज्ञान का विचारों को एक पैसा भी कोई भी नहीं देना चाहिए। ये देश के अंदर जितना भी ईद बना रहा ना, वो सारे डुप्लीकेट है। इंसान का ध्यान भटका कर उनको अज्ञानी बनाने का ईद है। अभी अभी जो चल रहा है ईद मालूम हो रहा ना, हर गांव में शब्द मालिन्य, साउंड और पुकारा आ जाना और बच्चों को जैसा बोले वैसे करना, हाँ, अज्ञान का आचरण पूरा।
ये सब चल रहा है. ये इसके ऐसा होने से किसी का भी प्रगति नहीं होता है, मैं गारंटी के साथ बोल रहा हूँ. कोई भी सज्जन व्यक्ति नहीं बनता, सज्जन व्यक्ति किसी हालत में नहीं बनता है. लोग सज्जन व्यक्ति बनना है समाज के अंदर. और बातें करते हैं, कौवे और चिड़िया की बातें करे ऐसा. ನಿಮ್ಮ ಮಕ್ಕಳಿಗೆ ಬುದ್ಧಿ ಮಾತುಗಳನ್ನು ಹೇಳಿರಿ, ಒಳ್ಳೆಯ ಗುಣಗಳನ್ನು ಕಲಿಸಿರಿ, ಶಾಲೆಗೆ ಕಳಿಸಿರಿ, ದೊಡ್ಡ ಅಧಿಕಾರಿಗಳನ್ನು ಮಾಡಿರಿ. बोलना एक चलना एक बंद करो, ये सब समझ रहे लोग. ಆದ್ದರಿಂದ ಈಗ ನಾನು ನಿನ್ನೆ ಒಂದು ಅಲ್ಲಿ ಯಾವುದೋ ಹಾವೇರಿ ಹತ್ತಿರ ಒಂದು ಊರಲ್ಲಿ Anubhava mantapa ಅಂಥೇಳಿ ಶರಣರ ಭಾವಚಿತ್ರಗಳೆಲ್ಲ ಕಡೆ ಹಾಕಿದ್ದಾರೆ. ಅದರಲ್ಲಿ ಒಂದು ಬಸವಣ್ಣನವರ ಕೆಳಗಿನ ವೇಷ ಇದೆ, ಮೇಲೆ ಸೊಂಡಿಲು, ಆನೆ ಸೊಂಡಿಲು ಮೂರ್ತಿ ಮಾಡಿದ್ದಾರೆ. ಬಸವಣ್ಣನವರನ್ನು ಆ ಆನೆ ಸೊಂಡಿಲಿಗೆ ಆಕಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ಏನು ಕುತಂತ್ರ ಇದೆ? ವಚನ ದರ್ಶನ ಕೂಡ ಅದೇ ರೀತಿ ಮಾಡಿದ್ದಾರೆ. ಇವೆಲ್ಲವೂ ನೋಡಿದಾಗ ಈ ಮಹಾಪಾಪಿಗಳು, ಈ ಕುತಂತ್ರವಾದಿಗಳು, ಈ ದೇಶದ್ರೋಹಿಗಳು ಬಸವಣ್ಣನವರ ತತ್ವಕ್ಕೆ ಮತ್ತೆ ಮರೆ ಮಾಸ್ತಕ್ಕಂಥ ಕೆಟ್ಟ ಮನಸ್ಥಿತಿ ಉಳ್ಳ ಈ ದೇಶದ್ರೋಹಿಗಳು. ಏನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಳೆದ 26 ವರ್ಷಗಳಿಂದ ನಾವು ಈ ಕನ್ನಡದಲ್ಲಿರ್ತಕ್ಕಂಥ ಸರಳ ವಚನಗಳನ್ನು ಓದಿದ ಬಳಿಕ ನಮಗೆ ಒಂದು ಸರಳ ಜೀವನ ಸಿಗುತ್ತು. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಇದೇ ಫೈನಲ್. ಏನಾದರೂ ತಪ್ಪುಗಳಾದರೆ ಅಲ್ಲಿ ತಪ್ಪುಗಳನ್ನು ತಿದ್ದಿಕೊಳ್ಳುವ ಸಲುವಾಗಿ ಬಸವಾದಿ ಶರಣರ ವಚನಗಳಿವೆ. ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದಡೆ ಹುರುಳಿಲ್ಲ ನೋಡಯ್ಯ. ಈ ವಚನ ನಾವು ಓದ್ಕೋಬಹುದು. ಏನಾದರೂ ತಪ್ಪಾದರೆ ಆ ಒಂದು ಅತ್ತಿಯ ಹಣ್ಣಿನಲ್ಲಿ ಬಿಚ್ಚಿ ನೋಡಿ, ತಿನ್ಬೇಕಂತ ಮನಸ್ಸಾಗ್ತದೆ, ಅದರಲ್ಲಿ ಒಂದಾರ ಒಂದು ಹುಳ ಇರುತ್ತವೆ. ಆದರೂ ಕೂಡ ನಾವು ಚಿಕ್ಕವರಿದ್ದಾಗ ಅದನ್ನು ಊಬಿ ತಿಂದಿದ್ದೀವಿ. ಹಾಗೆ ಈ ಮನಸ್ಸಿನಲ್ಲಿ ರಜಾ ಎಲ್ಲಾದರೂ ಕೆಟ್ಟ ಒಂದು ಸಂಘದಲ್ಲಿ ಹೋದಾಗ ಕೆಟ್ಟ ಗುಣಗಳು ಬರ್ತವೆ. ಆ ಕೆಟ್ಟ ಗುಣವನ್ನು ತೆಗೆದು ಹಾಕುವ ಸಲುವಾಗಿ ಇವತ್ತ 97% ಜನರು ಎಲ್ಲರೂ ಕೂಡಿ ಕಟ್ಟಿದ ಧರ್ಮ. ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಉರಿಲಿಂಗ ಪೆದ್ದಿ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಸಿದ್ದರಾಮೇಶ್ವರು, ಸತ್ಯಕ್ಕ ಸಂಕವ್ವ, ಹೀಗೆ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಜನರು ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮೀಯರೆಲ್ಲರೂ ಲಿಂಗಾಯತ ಧರ್ಮೀಯರು. ಇದೆಲ್ಲ ಇತಿಹಾಸ ವಚನಗಳಲ್ಲಿ ಸಿಗುತ್ತದೆ. ಆ ಕಾರಣದಿಂದ ಈ ಈ ಮೌಢ್ಯ ಆಚರಣೆಗಳಲ್ಲಿ ಬಸವಾದಿ ಶರಣರ ಏನಾದರೂ ಹಾಕಿದರೆ ಅದಕ್ಕೆ ಆ ಕ್ಷಣದಲ್ಲಿಯೇ ತಿರಸ್ಕಾರ ಮಾಡ್ತಕ್ಕಂಥದ್ದು ಇಡೀ ಕರ್ನಾಟಕ ರಾಜ್ಯದಲ್ಲಷ್ಟೇ ಅಲ್ಲ, ದೇಶದಲ್ಲಿರ್ತಕ್ಕಂಥವ್ರು ಯಾರೇ ಆಗಲಿ ಅಂತಹ ತಪ್ಪುಗಳಿಗೆ ನಾವು ತಿರಸ್ಕಾರ ಮಾಡುವ ಒಂದು ಒಳ್ಳೆಯ ಗುಣ ಇಟ್ಕೊಳ್ಳಿ. ಆ ಬಸವಣ್ಣ ಮತ್ತು ಶರಣರ ವಿಚಾರಗಳನ್ನು ಉಳಿಸಿ ಬೆಳೆಸೋಣ. ದೇಶದಲ್ಲಿ ಇವಾಗ ನಿರುದ್ಯೋಗ, ಏನು ಅನಾರೋಗ್ಯ, ಜಾತೀಯತೆ, ಮೇಲು ಕೀಳು, ಭೇದ ಭಾವ, ಬರೇ ಜಗಳ ಹಚ್ತಕ್ಕಂಥ ಕಾರ್ಯ ನಡೀತಾ ಇದೆ. ಇದನ್ನು ನಿಲ್ಲಬೇಕಂಥೇಳಿ ನಾನು ವಿನಂತಿಸಿಕೊಳ್ತಾ, ಬಸವಣ್ಣನವರ ಒಂದು ಜೊತೆ ಮತ್ತೆ ಶರಣರೇ ಇರಬೇಕು ಹೊರತಾಗಿ ನಿಮ್ಮ ಮೂಢ ರೂಢಿಯ ಹಲವು ದೈವಗಳನ್ನು ಅವರ ಪಕ್ಕದಲ್ಲಿ ಇಟ್ಟು ಏನಾದರೂ ಈ ಶಬ್ದ ಮಾಲಿನ್ಯ ಮಾಡಿದ್ದೇ ಆದರೆ ನೀವು ಮಹಾಪಾಪಿಗಳಾಗುತ್ತೀರಿ, ನೀವು ದೇಶದ್ರೋಹಿಗಳಾಗುತ್ತೀರಿ ಎಂದು ನಾನು ಶರಣರ ವಚನಗಳ ಆಧಾರದ ಮೇಲೆ ಈ ಮುಂಜಾನೆಯ ವಿಡಿಯೋ ಮಾಡಿದ್ದೇನೆ. ಅಂತಹ ತಪ್ಪು ನಿಮ್ಮಿಂದ ಈ ತತ್ವ ಆಚರಣೆ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಪರವಾಗಿಲ್ಲ, ಸುಮ್ಮನೆ ಕೂತ್ಕೊಳ್ಳಿ. ಬಸವಾದಿ ಶರಣರನ್ನ ಬಿಟ್ಟು ಬೇರೆ ಯಾರೂ ಇಲ್ಲ. ಶರಣರ ಜೊತೆ ಶರಣರೇ ಸಮಾನರಾಗುತ್ತಾರೆ ಹೊರತಾಗಿ ನಿಮ್ಮ ಅವೈಜ್ಞಾನಿಕ ಈ ಹಬ್ಬಗಳು ನಿಮ್ಮ ನೀವೇ ಆಚರಣೆ ಮಾಡಿಕೊಳ್ಳಿ. ಅದರಲ್ಲಿ ಬಸವಾದಿ ಶರಣರನ್ನು ಕೊಂಡೊಯ್ಯುವುದು ಮಹಾಪಾಪದ ಕಾರ್ಯವಾಗಿರುತ್ತದೆ. ಇದು ಪಾಪದ ಕಾರ್ಯ ಯಾರು ಮಾಡ್ತಿರಲ್ಲ ಅವರೇ ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳಾಗುತ್ತಾರೆ ಅಂತ ಹೇಳಿ ನಾನು ಅಂಥ ಪಾಪದ ಕಾರ್ಯ ಮಾಡಬಾರದು, ಮಾಡಬಾರದು, ಮಾಡಬಾರದು ಎಂದು ಎಲ್ಲ 97% ಎಲ್ಲ ಒಳಪಂಗಡದ ಲಿಂಗಾಯತ ವರ್ಗದ ಪರವಾಗಿ ನಾನು ಈ ವಚನದ ವಿಡಿಯೋ ಮಾಡಿದ್ದೇನೆ ಎಂದು ವಿನಂತಿಸಿಕೊಳ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಈ ಅಂತರಂಗಕ್ಕೆ ತಟ್ಟಿದೆ ಆದರೆ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ಮತ್ತು ಬಸವ ಸಂಸ್ಕೃತಿ ಅಭಿಯಾನ ಅಕ್ಟೋಬರ್ 5 ಬೆಂಗಳೂರಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತನು ಮನ ಧನವನ್ನು ಬಸವ ಸಂಸ್ಕೃತಿ ಯಾತ್ರೆಗೆ ನಾವು ಕೊಟ್ಟು ಆ ಶರಣರ ಸಂಘದಲ್ಲಿ ಭಾಗಿಯಾಗಿದ್ದರೆ ಮಾತ್ರ, ಅವರ ತತ್ವಕ್ಕೆ ನಾವು ಅಪ್ಪಿಕೊಂಡು ಒಪ್ಪಿಕೊಂಡರೆ ಮಾತ್ರ ನಮ್ಮೆಲ್ಲರಿಗೂ ನಾವು ಎಲ್ಲಿ ಇದ್ದೀವಿ ಅಲ್ಲೇ ಮುಕ್ತಿ ಪಡೆಯಬಹುದು ಎಂದು ಈ ಕೊನೆಯದಾಗಿ ಹೇಳುತ್ತಾ, ಸರ್ವರಿಗೂ ಮತ್ತೊಮ್ಮೆ ಬಸವನಾಡು, ಶರಣರ ನಾಡು, Anubhava mantapa Basava Kalyan ದಿಂದ ಸರ್ವರಿಗೂ ಶರಣು.